ಒಂದು ಮುತ್ತಿನ ಕಥೆಯ ಹೇಳಿತು.
Hi guys, welcome back my YouTube channel. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಲಿಕ್ಕೆ ಇರೋದು ನಮ್ಮ ಕದ್ರಿ ದೇವಸ್ಥಾನದ ಸಮೀಪದಲ್ಲಿರುವಂತಹ ಒಂದು ಸೀತಾಬಾವಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಯಾವುದಂದ್ರೆ ರಾಮಲಕ್ಷ್ಮಣ ತೀರ್ಥಕೆರೆ ನಾನು ನಿಮಗೆ ತೋರಿಸಿದ್ದೇನೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸೀತಾಬಾವಿಯನ್ನು ತೋರಿಸಲಿಕ್ಕಿದ್ದೇನೆ. ಹಾಗೆಯೇ ನಾವು ಇವಾಗ ಎಕ್ಸಾಕ್ಟ್ ಆಗಿ ಜೋಗಿ ಮಠದ ಸಮೀಪದಲ್ಲಿದ್ದೇವೆ. ಸೊ ನಾವು ಇಲ್ಲಿಂದ ಹೋಗ್ಬೇಕಾಗುತ್ತೆ. ಹಾಗೆಯೇ ನಮ್ಮ ಜೊತೆ ಯಾರಪ್ಪ ಅಂದ್ರೆ ಮೊನ್ನೆ ಬಂದವರೇ, ನಮ್ಮ ರಾಮ ಲಕ್ಷ್ಮಣ ತೀರ್ಥಕೆರೆಗೆ ಬಂದವರು ಅಕ್ಷಯ್ ಅವರು ಇದ್ದಾರೆ. ಸೊ ನಾವು ಇಬ್ರು ಇವಾಗ ಮಾರ್ನಿಂಗ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇವೆ ಸೀತಾಬಾವಿ ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಸೊ ಬನ್ನಿ ಹೋಗುವ, ಅಕ್ಷಯ್ ಅವರೇ ಹೋಗುವ.
ಹೋಗುವ.
ಹೋಗುವ. ಸೊ ನಿಮಗೆ ಗೊತ್ತುಂಟಾ ಎಲ್ಲಿ ಉಂಟಂತ?
ಎಲ್ಲಿ ಈಗ?
ಏನಾದ್ರೂ ಒಂದು ಐಡಿಯಾ ಉಂಟಾ?
ಇಲ್ಲ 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 ಇಲ್ಲ, ನಂಗೆ ನೀವು ಹೇಳುವಾಗಲೇ ಗೊತ್ತಾದದ್ದು ಫಸ್ಟ್ ಟೈಮ್.
ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ನೋಡಿ, ಇಲ್ಲಿ ಇದು ಜೋಗಿ ಮಠ. ಇದರ ಸೈಡಲ್ಲಿ ಒಂದು ಇದಿದೆ, ಸ್ಟೆಪ್ಸ್ ಇದೆ ನೋಡಿ. ಇಲ್ಲಿ ನವಗ್ರಹ ವನ ಇದೆ. ಇಲ್ಲಿಂದ ನಾವು ಹೋಗ್ಬೇಕಾಗುತ್ತೆ ಒಂದು ಸ್ವಲ್ಪ ಮುಂದ್ಗಡೆ ಹೋಗ್ತೀರಾ?
ಇಲ್ಲಿಗ
ಇಲ್ಲಿಂದ ಹೋಗ್ಬೇಕು ಸ್ವಲ್ಪ.
ಮುಂಚೆ ಈ ಋಷಿಮುನಿಗಳೆಲ್ಲ ಬಂದು ಇಲ್ಲಿ ತಪಸ್ಸು ಮಾಡ್ತಾ ಇದ್ರ ಅಂತ.
ಹೌದು, ನಾವು ಅಲ್ಲಿ ಒಂದು ಸ್ಟೆಪ್ಸ್ ಉಂಟಲ್ಲ, ಅಲ್ಲಿ ಸಹ ನೋಡಿ ಒಂದು ಗುಹೆ ತರ ಇದೆ ನೋಡಿ, ಅಲ್ಲೆಲ್ಲ ಅದು ತಪೋಭೂಮಿ ಅಂತ.
ಹಾ, ಹೌದೌದೌದೌದು. ಹಾ ಹಾ ಹಾ, ಹಾಗೆ
ಇವಾಗ ಬಂದ್ಬಿಟ್ಟು ನಾವು ಇಲ್ಲಿಂದ ಹೋಗ್ತೇವೆ.
ಇಲ್ಲಿ ಕೆಲವು ದೊಡ್ಡ ದೊಡ್ಡ ಸ್ವಾಮೀಜಿಗಳು ಬಂದು ತಪಸ್ಸು ಮಾಡಿದ್ದು ಜಾಗ ಅಂತಲ್ಲ ಅಲ್ಲಿ.
ಅಲ್ಲ, ಇದು ಮೊದಲು ಕದಲಿವನ ಅಂತ ಹೇಳ್ತಿದ್ರಲ್ಲ.
ಹಾ, ಕದಳಿವನ. ಮತ್ತೆ ಹೆಸರು ಕದ್ರಿ ಅಂತೇಳಿ ಆದದ್ದು ಅಂತೇಳಿ.
ಹಾ, ಕದ್ರಿ ಅಂತ.
ಹೌದು.
ನಮಗೆ ಇಲ್ಲಿ ಬಂದ್ರೆ ಈ ತರ ಸಿಗುತ್ತೆ.
ಹ್ಮ್,
ಇದೆಂತ ಪ್ರಾಚೀನ ಸಮಾಧಿ, ಅದರಿಂದ ಯೋಗಿನಿ ಮಾತು.
ಸಮಾಧಿ ಯೋಗಿನಿ ಮಾತಾ, ಯೋಗಿನಿ ಮಾತದ್ದು ತುಂಬಾ.
ಇದಕ್ಕೆ ಒಂದು ರೌಂಡ್ ಹೊಡೆದು ನಾವು ಸೀತಾಬಾವಿ ನೋಡ್ಲಿಕ್ಕೆ ಹೋಗುವ. ನೋಡ್ಲಿಕ್ಕೆ ಅಂತ ಇಲ್ಲ ಒಂದು.
ಇದರ ಜೀರ್ಣೋದ್ಧಾರ ಕಳೆದ ವರ್ಷ ಆದದ್ದು ಅಂತ.
ಹಾ ಹೌದು, ನಾವು ಬಂದಿದ್ದೇವಲ್ಲ.
ಹೌದೌದು. ಅವಾಗ ಇದು ಎಲ್ಲಿ ಹೋಗುದು ಎಲ್ಲಿಗ? ಇಲ್ಲಿ ಹ,
ಈಗ ನಾವು ಒಂದು ಆ ಕಡೆ ಹೋಗುವ, ಆ ಕಡೆ ಹೋಗುವ, ಮತ್ತೆ ಮುಂದೆ ಹೋಗುವ, ಮುಂದೆ ಅಲ್ಲಿಗೆ ಹೋಗುವ ಈಗ.
ಎಲ್ಲಿ ಮುಂದೆ? ಅಲ್ಲಿದೆ ಅಲ್ಲ ಕಣ.
ಹಾ
ಈ ಸೀತಾಬಾವಿ ಎಲ್ಲಿ ಇರುದು ಅಂತೇಳಿ ನನಗೆ ಸಹ ಗೊತ್ತಿಲ್ಲ.
ಹಾ, ತುಂಬಾ
ನಾನು ಸಹ ಭಾರಿ ಕ್ಯೂರಿಯಾಸಿಟಿಯಲ್ಲಿ ಇದ್ದೇನೆ. ಇಲ್ಲಿ ಕ್ಯೂರಿಯಾಸಿಟಿಯಲ್ಲಿ ಇದ್ದು ಎಲ್ಲಿ ನಾನು ಕೇಳಿದ್ ಸರಿ.
ನೋಡಿ, ನಾವು ಇವಾಗ ಇಲ್ಲಿದ್ದೇವೆ. ಸೊ ಇಲ್ಲಿಂದ ಕೆಳಗೆ ಇಳಿಬೇಕು. ನಿಮಗೆ ಅಲ್ಲಿ ನೋಡಿ ಕಾಣ್ತಾ ಇದೆ, ಅಲ್ಲಿ ಸೈಡಲ್ಲಿ ನೋಡಿ, ನೋಡು ಅಲ್ಲಿ ಸೈಡ್, ದೊಡ್ಡದಲ್ಲ, ಈ ಕಡೆ ಸೈಡಲ್ಲಿ ನೋಡಿ.
ಎಲ್ಲಿ? ದೊಡ್ಡದು. ಇದು ಚಿಕ್ಕ ಕಲ್ಲಿದ್ದು.
ಹಾ ಅದೇ, ಹಾ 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 ಹ್ಮ್ ಅಲ್ಲಿಂದ ಇಲ್ಲಿಂದ ಹೋಗ್ಬೇಕು ನಾವು.
ಅದು ಸೀತಾಬಾವಿಯಾ? ಅಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ವಾ?
ಅಲ್ಲಿಂದ ಸಹ ಆಗುತ್ತೆ ಆಕ್ಚುಲಿ. ನಾವು ಇಲ್ಲಿಂದ ಹೋಗುವ.
ಹೋಗ್ಬೋದಲ್ಲ ಇಲ್ಲಿಂದ, ನೋಡುವ.
ಹಾ, ಇಲ್ಲಿಂದ ಹೋಗುವ.
ಅದ್ರಲ್ಲಿ ನೀರುಂಟೆ ಈಗ?
ನೀರಿಲ್ಲ, ನೀರಿಲ್ಲ, ಒಂದು ನೀರು ಆವಿಯಾಗಿದೆ, ಡ್ರೈ ಆಗಿದೆ ಈಗ, ನೀರಿಲ್ಲ.
ಮತ್ತೆ ಹೌದಾ, ನೀರಿಲ್ಲ ಈಗ.
ಹೋಗುವ ಮುಂದೆ, ಇಲ್ಲಿ
ಅಯ್ಯಪ್ಪ, ಮುಳ್ಳೆಲ್ಲ ಉಂಟು.
ಮುಳ್ಳು ಉಂಟು.
ಮುಳ್ಳು, ಕಳ್ಳು ಮುಳ್ಳು, ಕಲ್ಲು ಮುಳ್ಳೆಲ್ಲ ಉಂಟು ಇಲ್ಲಿ.
ಅಲ್ಲ.
ತುಂಬಾ.
ಮಾಡ್ಲಿಲ್ಲ.
ನಿಮ್ಗೆ ಈ ಪ್ಲೇಸ್ ಯಾರು ಹೇಳಿದ್ದು? ನಿಮ್ಗೆ ಈ ಪ್ಲೇಸ್ ಯಾರು ಹೇಳಿದ್ದು?
ನಾನು ತುಂಬಾ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೆ ಎಲ್ಲಿ.
ಈ ಜೋಗಿ ಮಠದಲ್ಲೇ ಕೆಲವೊಂದು ಪ್ಲೇಸ್ ಉಂಟು ಅಂತಲ್ಲ?
ಅಲ್ಲ, ತುಂಬಾ ಉಂಟು.
ನಮ್ಗೆ ಗೊತ್ತಿರದ್ದೇ ಕೆಲವೊಂದು.
ಹ್ಮ್ ಹ್ಮ್
ಕಂಡಬಟ್ಟೆ ಮುಳ್ಳು ಉಂಟು ಇಲ್ಲಿ, ಚಪ್ಪಲಿ ಹಾಕದೆ ಬರುವಾಗಿಲ್ಲ.
ಮುಳ್ಳುಂಟು ಅಲ್ಲ.
ದಪ್ಪ ಕಾಲಿನವ ಆಗಿರ್ಬೇಕು ಬರುದಾದ್ರೆ, ಮುಳ್ಳು ನಾಟ್ಲಿಕ್ಕಿಲ್ಲ ಹಾಗೆ. ಅಯ್ಯಯ್ಯೋ.
ಇದರ ಸ್ಟೋರಿ ಏನಪ್ಪಾ ಅಂದ್ರೆ, ಎರಡು ಹೇಳಿದ್ರು ನಂಗೆ ಒಂದು ಸ್ಟೋರಿ.
ಹಾ
ಒಂದು ರಾವಣ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಅಪಹರಿಸಿ ಲಂಕೆಗೆ ಹೋಗ್ತಾನೆ.
ಹಾ ಹಾ ಹಾ
ಆಗ ಸೀತೆಯ ಕಣ್ಣೀರು ಬಿದ್ದು ಇದು ಬಾವಿಯಾಗಿ ಕನ್ವರ್ಟ್ ಆಗುತ್ತೆ ಅಂತೆ.
ಓ, ಈ ಪ್ಲೇಸಿಗೆ ಬಿದ್ದದ್ದು ಅಂತ ಹೇಳಿಯಾ?
ಈ ಪ್ಲೇಸಿಗೆ ಬಿದ್ದನಂತೆ. ಮತ್ತೊಂದು ಸ್ಟೋರಿ ಏನಪ್ಪಾ ಅಂದ್ರೆ, ಇಲ್ಲಿಗೆ ರಾಮ ಲಕ್ಷ್ಮಣರು ಮತ್ತು ಸೀತೆಯರು ಬಂದು ಇಲ್ಲಿ ಸೀತೆ ಈ ಬಾವಿಯಿಂದ ನೀರನ್ನು ತಗೊಂಡೋಗಿ ಶಿವದೇವರ ಪೂಜೆಯನ್ನು ಮಾಡ್ತಿದ್ರಂತೆ ಹೇಳಿದ್ರು.
ಹ್ಮ್ ಓಕೆ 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 ಓಕೆ. ಇದ್ರ ನೀರಿಲ್ಲ, ಬಟ್ ಒಂದು ಭಾರಿ ಒಂದು ಕ್ರಮದಲ್ಲಿ
ನೀರಿಲ್ಲ ಅಲ್ಲ. ಇದು 45 ಫೀಟ್ ಇತ್ತಂತೆ, ಈಗ ಅಷ್ಟಿಲ್ಲ ಅಂತೆ, 10 ಫೀಟ್ ಇರುದ ಅಷ್ಟೇ
ಇದು ಈಗ ನೀರು ಸಿಗ್ಬೋದು, ಅದರ ಕೆಸರು ತೆಗೆದ್ರೆ ಏನಾದ್ರು ಸಿಗ್ಬೋದು.
ಅಲ್ಲ. ಹೌದು.
ಓ, ಇದು ಗೋಶಾಲೆ.
ಗೋಶಾಲೆ ಅಲ್ವಾ? ಹೌದಾ ಅಂತ ಗೋ ಉಂಟು ನೋಡಿ. ನಾನು ಏನು ಇದು ಮಾಡ್ಲಿಲ್ಲ ಅಲ್ಲ, ಎಂತ ಒಂದು ಬೋರ್ಡ್ ಸಹ ಹಾಕ್ಲಿಲ್ಲ ಅಲ್ಲ.
ಹ್ಮ್ ಇದು ಅಲ್ಲ, ಈ ಪ್ಲೇಸ್ ನನಗೆ ಸಹ ಗೊತ್ತಿರ್ಲಿಲ್ಲ.
ಅಲ್ಲ, ಹೇಗೆ ಅನಿಸ್ತು?
ಇದ್ರಲ್ಲಿ ಎಂತದ ಬರ್ದಿದ್ದಾರೆ, ಎಂತ
ಉಂಟಾ?
ಮಾಂಡಿ ಎಂ ಎಂತ ಈ ಕಡೆಯಿಂದ ಹೋದ್ರೆ MANDI ಅಂತೇಳಿ ಕಾಣ್ತದೆ. ಮಂದಿಪ್ಪ ಮಂದಿಪ್ಪ ಅಂತೇಳಿ. ಇದು ಗೋಶಾಲೆ ಅಲ್ಲ.
ನೋಡಿ, ಇದರ ಸೈಡೆಲ್ಲ ಹೀಗೆ ಇದೆ ನೋಡಿ. ಇದು ಪಾಂಡವರ ಗುಹೆ ಉಂಟಲ್ಲ, ಅಲ್ಲಿಗೂ ಮತ್ತೆ ಇಲ್ಲಿಗೂ ಕನೆಕ್ಷನ್ ಉಂಟಂತೆ. ಅಲ್ಲಿ ಆಗಿ ಇಲ್ಲಿಗೆ ಇದಾಗುತ್ತೆ ಅಂತ.
ಇದು ಕಂಡ ಬಟ್ಟೆ ಇದಾಯ್ತು ಈಗ.
ಇರುವೆ ಇರುವೆ ಇರುವೆ, ಸ್ವಲ್ಪ ಬರುವಾಗ ಜಾಗ್ರತೆ, ಅದು ಕಚ್ಚುದಿಲ್ಲ ಅಲ್ಲಿ ಇರುವೆ.
ಕಚ್ಚುದಿಲ್ಲ, ಎಂತದ ಆಗ್ತದೆ ಅಂತೇಳಿ ಅಷ್ಟೇ. ಆಯ್ತಲ್ಲ,
ಆಯ್ತು.
ಬನ್ನಿ.
ಹಾಗೆಲ್ಲ ಪಾಂಡವರ ಗುಹೆ ಇತ್ತಲ್ಲ ಅಲ್ಲಿ, ಅಲ್ಲಿಗೆ ಮತ್ತು ಇಲ್ಲಿಗೆ ಅದು ಇಲ್ಲಿ ತನಕ ಉಂಟಂತೆ ಗುಹೆ.
ಹಾ, ಓ, ಪಾಂಡವರ ಗುಹೆಯಿಂದ ಇಲ್ಲಿ ತನಕ.
ಇಲ್ಲಿ ತನಕ.
ಹಾ ಹಾ ಹಾಗೆ
ಹಾಗೆ ಸ್ವಲ್ಪ ಬರುವಾಗ ಜಾಗ್ರತೆಯಿಂದ ಬರಬೇಕು.
ಬಾರಿ ಮುಳ್ಳುಂಟು, ಮುಳ್ಳು. ಇನ್ನೆಷ್ಟು ಕಾಲಿಗೆ ಮುಳ್ಳು ಹೋಗಿದೆ ಅಂತ ನೋಡ್ಬೇಕಷ್ಟೇ, ಈಗ ಗೊತ್ತಾಗ್ಲಿಕ್ಕಿಲ್ಲ.
ಅಲ್ಲ,
ಅಯ್ಯಯ್ಯೋ, ಛ ಛ ಛ ಛ.
ಇವಾಗ ಕದ್ರಿ ಜಾತ್ರೆ ಆಗ್ತಾ ಇದೆ ಅಲ್ಲ.
ಓ, ಕದ್ರಿ ಜಾತ್ರೆ ಅಲ್ವಾ? ನಾನು ಸಹ ನೋಡುದು ಇದು ಬೆಳಗ್ಗೆ ಬೆಳಗ್ಗೆ ಯಾರಿಲ್ಲಿ ಮಂತ್ರ ಹೇಳುದಂತ.
ಅಲ್ವಾ? ಭಜನೆ ಆಗ್ತಾ ಇದೆ.
ಭಜನೆ ಆಗ್ತಾ ಉಂಟು. ಪ್ಲೇಸ್ ಅಂತೂ ಒಳ್ಳೆ
ಅಲ್ಲ, ಕದ್ರಿ ದೇವಸ್ಥಾನದಲ್ಲಿ ಎಷ್ಟು ಪ್ಲೇಸ್ ಉಂಟಲ್ಲ ವಿಸಿಟ್ ಮಾಡೋದಾದ್ರೆ, ತುಂಬಾ ಪ್ಲೇಸ್ ಇದೆ.
ಕ್ಲೀನ್, ಒಳ್ಳೆದುಂಟು. ಮತ್ತೆ ತುಂಬಾ ಇದೆ ಅಂತ ಇದು ಕಾಯಿ.
ಯಾವುದು
ಕಾಯಿ ಅಂತ ಗೊತ್ತುಂಟು? ಒಳ್ಳೆ ಚೂರಿ
ನಿಮಗೆ ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ತಿಳಿಲಿಕ್ಕೆ ಆಗ್ತದೆ ಇಲ್ಲ ಅಲ್ಲ?
ಗೊತ್ತಿಲ್ಲ.
ಒಬ್ಬ ಕಾಲಿಗೆ ತುಂಬಾ ಮುಳ್ಳೋಗಿದೆ ಅಂತ
ಮುಳ್ಳು ಹೋಯ್ತು, ಸುಮಾರು ಹೋಯ್ತು, ಹೋಗಿದೆ ಅಂತ ಸುಮಾರು ಹೋಯ್ತು.
ಅಲ್ಲ.
ಒಳ್ಳೆ ಪ್ಲೇಸ್, ತಂಪುಂಟು,
ಕೂಲಾಗಿ ಉಂಟು. ಇಲ್ಲಿ ಜಪ ಮಾಡ್ಲಿಕ್ಕೆಲ್ಲ ಬರ್ತಾರೆ ಮಾರ್ನಿಂಗ್,
ಹ್ಮ್ ಹ್ಮ್ ಜಪ ಮಾಡುದು.
ಪೀಸ್ ಆಗಿ ಉಂಟು.
ಇದೆಲ್ಲ ಆ ಕಡೆಯಿಂದ ಬಂದದ ಅಂತಲ್ಲ,
ಯಾವ ಕಡೆ?
ನಮ್ಮ UP ಇಂದ ಎಲ್ಲ ಬಂದು ಇಲ್ಲಿ ಜೋಗಿಯವರೆಲ್ಲ ಜೋಗಿ ಮಠವನ್ನು ಸ್ಥಾಪಿಸಿದ್ದಿರಬೇಕು.
ಹ್ಮ್ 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 ಅದೆಲ್ಲ ಎಂತ ಆಕ್ಚುಲಿ ಅಲ್ಲಿ ಸೈಡಲ್ಲಿ ಉಂಟಲ್ಲ, ಅದೆಂತ?
ಅದೆಲ್ಲ ಅವರದ್ದು ಸಮಾಧಿಗಳೇ.
ಸಮಾಧಿಗಳು, ತುಂಬಾ ಸಮಾಧಿಗಳು ಉಂಟಲ್ಲ ಇಲ್ಲಿ.
ಮುಂಚಿನ ದೊಡ್ಡ ದೊಡ್ಡ
ಹ್ಮ್
ಏನು ಯೋಗಿಗಳೆಲ್ಲ ಬಂದು ಇಲ್ಲಿ
ಹ್ಮ್
ಅವರ ತಪಸ್ಸು ಮಾಡಿ ಮತ್ತೆ ಅಲ್ಲಿ ಸಮಾಧಿ ಆದಂತ ಪ್ಲೇಸ್ ಇರಲಿ ಇರ್ಬೋದು ಜೋಗಿ.
ಹ್ಮ್ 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 ಅಲ್ಲಿ ಒಂದು ಗುಹೆ ತರ ಉಂಟಲ್ಲ, ಅದು ಏನಾದ್ರು ಗೊತ್ತಾ ನಿಮಗೆ? ಅಲ್ಲಿ ಒಂದು ಗುಹೆ ತರ ಉಂಟು, ಅಲ್ಲಿ ಒಂದು ಎರಡು, ಅದು ಗೊತ್ತಾ ಏನಾದ್ರು ಐಡಿಯಾ?
ಹಾ,
ನಾನು ನಿಮಗೆ ತೋರಿಸ್ತೇನೆ, ಬನ್ನಿ ಮುಂದೆ ಹೋಗುವ.
ಇಲ್ಲ ಇಲ್ಲ ಇಲ್ಲ, ಅದರ ಬಗ್ಗೆ ಸಹ ಅಷ್ಟೊಂದು ತಿಳ್ಕೊಳ್ಳಿಲ್ಲ ನಾನು.
ನಂಗೆ ಅದರ ಬಗ್ಗೆ ಗೊತ್ತಿಲ್ಲ ಅದು, ಬಟ್
ನಿಮ್ಗೆ ಏನಾದ್ರೂ ಗೊತ್ತುಂಟು ಇದ್ರೆ ಹೇಳಿ, ವಿಷಯ ತಿಳಿಸಿ. ಹಾ
ಒಂದು ಗುಹೆ ತರ ಇದೆ ಎರಡು.
ಹ್ಮ್ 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 ಇದು ನವಗ್ರಹವನ ಮಾಡಿದ್ದಾರಲ್ಲ, ನವಗ್ರಹವನ. ಕೇತು,
ಎಂತ
ರವಿ, ಗುರು, ಬುಧ, ಶುಕ್ರ, ಚಂದ್ರ, ಅದೊಂದೊಂದು ಗ್ರಹಗಳಿಗೆ ಒಂದೊಂದು ಮರ ಬರ್ತದಂತ.
ಮರಗಳ ಹೆಸರು, ಗ್ರಹ ಅದೆಂತ
ಹಾಗೆ
ನೋಡಿ ಇಲ್ಲಿ ಏನಾದ್ರು ಐಡಿಯಾ ಮಾಡ್ತುಂಟ?
ಇದು ಪಾಂಡವರ ಗುಹೆ ಅಂತೇಳಿ ಒಮ್ಮೆ ಹೇಳಿದ ನೆನಪು.
ಇದಲ್ಲ ಪಾಂಡವರ ಗುಹೆ.
ಹಾಗೆ ಪಾಂಡವರು ಇದರಲ್ಲಿ ಇದ್ರು.
ಇದರಲ್ಲಿ ಇದು ಚಿಕ್ಕ ಗುಹೆ ಅಲ್ಲ,
ಇದರಿಂದ ಹೋದ್ರೆ ಅಲ್ಲಿ ತನಕ ಹೋಗ್ತದಂತ, ಆ ಗುಹೆ ತನಕ.
ಎಲ್ಲಿ ತನಕ? ಹ್ಮ್ ಹ್ಮ್
ಹಾಗೆ
ಒಳಗೆ ಹೋಗುವ ನೋಡು,
ನೋಡಿ ನೋಡಿ, ಅದರಲ್ಲಿ ನೋಡಿ, ಅಲ್ಲಿ ಅದರಲ್ಲಿ ಬರ್ದಿದಾರಲ್ಲ, ಅಲ್ಲ ಅದರಲ್ಲಿ ಆ ಕಲ್ಲಲ್ಲಿ ಬರ್ದಿದಾರಲ್ಲ ನೋಡಿ, ಅದೇ ಇತಿಹಾಸ.
ಲೈಟ್ ಹಾಕು. ಇನ್ನೊಂದು ಪಾದ ಉಂಟು ನೋಡಿ. ಯಾವ ಕಲರ್? ಓಹೋ ಹೋ,
ಇತಿಹಾಸದ್ರಲ್ಲಿ ಬರ್ದಿದ್ದಾರೆ ನೋಡಿ.
ಏನು ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಉಂಟಾ?
ಹ್ಮ್ ಹ್ಮ್ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಉಂಟು.
ಯಾವ ಲ್ಯಾಂಗ್ವೇಜ್ ಅಲ್ಲಿ ಉಂಟು ಅಂತೇಳಿ ಗೊತ್ತಾಗ್ತದೆ.
ಇದೆ ಅಂತ ಇದು ನೋಡಿ, ಆನೆ ಅದು ಎಂತ ಇದು?
ತುಂಬಾ ತುಂಬಾ ಹಿಂದೆ ಇದು ಯಾವ ಇದು ಇದು ಲಿಪಿ ಯಾವ್ದಂತೇಳಿ ಗೊತ್ತಾ?
ಒಂದು ಶಾಸನನ?
ಕನ್ನಡದಲ್ಲಿ ಯಾವುದು?
ಕನ್ನಡ ಇಲ್ಲ.
ಕಾಲ ಇಲ್ಲ, ಹಾಗೆ ಬರ್ದಿದ್ದಾರೆ. ಅದರದ್ದು ಅಳಿಸಿದಾಗೆ ಕಾಣುತ್ತಾ ಉಂಟು.
ಇಲ್ಲ.
ಇದು ಸೂರ್ಯಚಂದ್ರ, ಇದು ಶಿವ.
ಹ್ಮ್ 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 ಇದು ಇದು ನಂದಿಯ ಅಂತಲ್ಲ, ನಂದಿ.
ನಂದಿ ನಂದಿ
ಇದು ತ್ರಿಶೂಲ.
ನಂದಿ ಹಾಗೆ.
ಇದರ ಒಳಗಡೆ ಹೋಗ್ಲಿಕ್ಕೆ ಆಗ್ತದೆ? ಎಂತ ಉಂಟು ನೋಡಿ
ಯಾವುದು? ಹೋಗಿ ನೋಡಿ ನೋಡಿ ಹೋಗಿ ನೋಡಿ.
ಇದರ ಒಳಗೆ ನೋಡಿ. ಲೈಟ್ ಹಾಕು, ಲೈಟ್ ಕಾಣಿಸ್ತಿಲ್ಲ.
ಏನು ಕಾಣಿಸ್ತಿಲ್ಲಲ್ಲ ನೋಡು. ಅಲ್ಲಿ ಅದು ಅಲ್ಲಿ ತನಕ ಹೋಗ್ಲಿಕ್ಕೆ ಆಗ್ತದೆ
ಇಲ್ಲ ನೋಡ, ಮುಂದೆ ಎಂತ ಇಲ್ಲ, ಇಲ್ಲಿ ಕ್ಲೋಸ್ ಇಷ್ಟೇ.
ನೋಡಿ. ಕ್ಲೋಸಾ?
ಮುಂದೆ ಈ ಕಡೆಯಿಂದ ಹೋಗಿ ಆ ಕಡೆ ಬರ್ಲಿಕ್ಕೇನೆ ಆಗುದಿಲ್ಲ.
ಇದರಲ್ಲಿ ಎಲ್ಲ ಬಂದು ತಪಸ್ಸು ಮಾಡಿದ್ದು ಹಿಸ್ಟ್ರಿ.
ಇದೆಂತ ಇದೆಂತ
ಇದು ಮಂದಿರ್ ಶ್ರೀ
ಇಲ್ಲಿ ಓದ್ಲಿಕ್ಕೆ ಸಹ ಬರಲ್ಲ.
ಮತ್ಸ್ಯೇಂದ್ರನಾಥ್
ಇಲ್ಲಿ ಒಂದಿದೆ, ಎರಡು ಇದೆ ಆಯ್ತು ಈ ಥರ.
ಮತ್ಸ್ಯೇಂದ್ರನಾಥ್ ಅಂತೇಳಿ ಮಂದಿರ.
ಇದು ಸಹ ಹಾಗೆ.
ಮತ್ಸ್ಯೇಂದ್ರನಾಥ್ ಸ್ವಾಮೀಜಿಯವರು, ಸ್ವಾಮೀಜಿಯ ಅದು ದೇವರ ಮತ್ಸ್ಯೇಂದ್ರನಾಥ್ ಅದರ ಒಂದಿದು.
ಹ್ಮ್ ಹ್ಮ್ ನಾವು ಅಲ್ಲಿ ತನಕ ಹೋಗುವ, ಸ್ಟೆಪ್ಸ್ ತನಕ. ಸ್ಟೆಪ್ಸ್ ತನಕ ಹೋಗೋಣ.
ಹಾಗೆ ಚೌರಂಗಿನಾಥ್ ಮಂದಿರ್ ಇದು.
ಇದು ಯಾವ್ದು? ಚೌರಂಗಿನಾಥ್, ಇದೊಂದು ಕನ್ನಡದಲ್ಲಿ ಬರ್ತದೆ. ಇದು UPಯ ಯಾರದು? ಯೋಗಿನಾಥ್,
ಹರಿದ್ವಾರದಿಂದ ಯೋಗಿನಾಥ್.
ಮಹಾಂತ ಯೋಗಿ ಆದಿತ್ಯನಾಥ್ ಮಹಾರಾಜ್.
ಈಗ ಮತ್ತೆ ನಿಮ್ಗೆ ಇಲ್ಲಕ್ಕೆ ಹೋಗ್ಲಿಕ್ಕಿಲ್ವಾ?
ಯಾವುದಕ್ಕೆ?
ಮಹಾಕುಂಭ ಮೇಳ ನಡೀತಾ ಉಂಟಲ್ಲ.
ಅಲ್ಲ, ಅಲ್ಲಿಗೆ ನಮಗೆ ಆಫೀಸಲ್ಲಿ ರಜೆ ಕೊಡುದಿಲ್ಲ, ಎಲ್ಲಾದ್ರೂ ಹೋಗ್ಬೋದಿತ್ತು.
ಹೌದಾ? ಹಾಗೆ
ಇದು ಸೀದಾ ಕದ್ರಿ ಟೆಂಪಲಿಗೆ ಹೋಗ್ತಾ ಇದೆ ಆಯ್ತು. ಕೂಡ ಒಂದು 4 ಸಮಾಧಿಗಳಿವೆ ನೋಡಿ ಅದರ ಸೈಡಲ್ಲಿ.
ಇದು ಪ್ರಾಚೀನ ಮಂದಿರ ಅಂತೇಳಿ.
ಇದ್ಯಾವುದು? ಪ್ರಾಚೀನ ಸಮಾಧಿ. ಹೌದು, ಪಾದ ಅಲ್ಲ, ಪಾದ ಇದೆ.
ಈ ದೊಡ್ಡ ದೊಡ್ಡ ಸ್ವಾಮಿಗಳೆಲ್ಲ ಅವರನ್ನು ಇದು ಮಾಡಿ ಈ ಪ್ಲೇಸಲ್ಲಿ
ಎಂತ?
ಅವ್ರದ್ದು ಸಮಾಧಿ ಮಾಡೋದು, ಅದರದ ಒಂದು ಕುರುಹಾಗಿ ಈ ರೀತಿ ಮಾಡಿ.
ಹ್ಮ್ ಹ್ಮ್ ಮುಂದೆ.
ಇಲ್ಲಿ ಒಂದು ಸ್ವಾಮೀಜಿ ಇದ್ದುಂಟು. ಹಾಗೆ ಪ್ರತಿಯೊಂದು.
ಹಾ, ಇದರ ನೇಮ್ ಹಾಕ್ಲಿಲ್ಲ ಸ್ವಾಮಿ, ಪಾದ ಮಾತ್ರ ಇದೆ. ನಾಲ್ಕಿದೆ ಇತ್ತದು.
ಸುಮಾರುಂಟು ಅಲ್ಲಿ, ಅಲ್ಲಿ ಒಂದುಂಟು, ಅಲ್ಲಿ ಎರಡು.
ಸೈಡಲ್ಲಿ.
ಒಬ್ಬರು ಒಂದೊಂದು ಕಟ್ಟಿದ್ದಾರೆ ಸಮಾಧಿ.
ಯಾವ್ದು?
ಇಲ್ಲಿ ಒಂದುಂಟು.
ಇದು ಯಾವ್ದು ಕಾಯಿ ಗೊತ್ತಾ? ಇದೆಂತ?
ಯಾವುದು ಅದು ಗೊತ್ತಿಲ್ಲ.
ನಾನು ನೋಡ್ಲಿಲ್ಲ ಇಷ್ಟರ ತನಕ.
ಅದೇ ನೀವು ಹೇಳುದು ಕಲರ್ ಕಲರ್ ಬರ್ತದೆ ಅದಾ?
ಗೊತ್ತಿಲ್ಲ.
ಸ್ವಲ್ಪ ನೋಡ್ಲಿಕ್ಕೆ ಹಾಗೆ ಉಂಟು ಅದು.
ಹಾಗೇನೆ ಗೈಸ್, ನಮಗೆ ರಾಮಾಯಣ ಮತ್ತು ಮಹಾಭಾರತ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಹಾಗೇನೆ ರಾಮಾಯಣಕ್ಕೆ ಸಂಬಂಧಪಟ್ಟ ಜಾಗ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾನು ಹಾಗೆ ಹೇಳಿದಾಗೆ ಇದಕ್ಕೆ ಎರಡು ಸ್ಟೋರಿ ಇದೆ. ಒಂದು ಆ್ಯಕ್ಚುಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ ಇಲ್ಲಿ ವನವಾಸದ ಸಮಯದಲ್ಲಿ ಸ್ವಲ್ಪ ಸಮಯದ ಕಾಲ ಇಲ್ಲಿ ತಂಗಿದ್ರಂತೆ. ಸೊ ಆವಾಗ ಸೀತಾದೇವಿ ಈ ಬಾವಿಯ ನೀರನ್ನು ಉಪಯೋಗಿಸಿ ಶಿವದೇವರ ಪೂಜೆಯನ್ನು ಮಾಡ್ತಿದ್ರಂತೆ. ಸೊ ಇಲ್ಲಿ ಸಮೀಪದಲ್ಲಿ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನ ಕೂಡ ಇದೆ. ಹಾಗೆಯೇ ಇನ್ನೊಂದು ಸ್ಟೋರಿ ಏನಪ್ಪಾ ಅಂದ್ರೆ, ರಾವಣ ಲಂಕೆಗೆ ಸೀತಾದೇವಿಯನ್ನು ಅಪಹರಿಸುತ್ತಿರ್ಬೇಕಾದ್ರೆ ಸೀತಾದೇವಿಯ ಕಣ್ಣೀರು ಈ ಕೆಳಗಡೆ ಬೀಳ್ತದಂತೆ. ಸೊ ಆ ಕಣ್ಣೀರು ಬಿದ್ದಂತಹ ಜಾಗ ಅದು ಬಾವಿಯಾಗಿ ಕನ್ವರ್ಟ್ ಆಗುತ್ತಂತೆ. ಸೊ ನಾನು ನಿಮಗೆ ತೋರಿಸಿದಲ್ಲ, ಅದೇ ಆ ಬಾವಿ. ಗೈಸ್, ಇದಾಗಿತ್ತು ಇವತ್ತಿನ ಸ್ಪೆಷಲ್ ವಿಡಿಯೋ. ನಾನು ನಿಮಗೆ ತೋರಿಸಿದ್ದೇನೆ ಸೀತಾ ಬಾವಿ ಹೇಗೆ ಉಂಟು ಅಂತ. ಹಾಗೆಯೇ ನಾನು ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋದು. ಸೊ ನನಗೆ ರಜೆ ಅಡ್ಜಸ್ಟ್ಮೆಂಟ್ ತುಂಬಾ ಕಷ್ಟ, ರಜೆ ಕೊಡಲ್ಲ ಆಫೀಸಲ್ಲಿ. ನಾನು ಅಡ್ಜಸ್ಟ್ ಮಾಡಿಕೊಂಡು ನಿಮಗೆ ಬೇರೆ ಬೇರೆ ಜಾಗಗಳನ್ನು ತೋರಿಸುವಂತಹ ಒಂದು ಮುಂದಿನ ದಿನಗಳಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಸ್ಪೆಷಲ್ ಆದಂತಹ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಬಾಯ್ ಬಾಯ್.